ಕಾಂಗ್ರೆಸ್ ಪಾರ್ಟಿಗೆ ಈ ದಿನ 2025ರ ಕ್ಯಾಲೆಂಡರ್ ಅನ್ನ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬಿಡುಗಡೆ ಮಾಡುವ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನನ್ನೊಂದಿಗೆ ವೇದಿಕೆಯಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳಿಗೂ ವಂದನೆಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಈ ಒಂದು ಪ್ರೆಸ್ ಮೀಟ್ಗೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ವಂದಿಸುತ್ತಾ, 2025ರ ಕ್ಯಾಲೆಂಡರ್ನ ನಮ್ಮ ಪಕ್ಷದ ಮುಖಂಡರಾದಂಥ 2023ರ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ವಿ ಆದಿನಾರಾಯಣ ಅವರು, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಮತ್ತು ಅವರ ಒಂದು ಮಾರ್ಗದರ್ಶನದಂತೆ ಈ ಒಂದು ಕ್ಯಾಲೆಂಡರ್ನ ಇವತ್ತು ನಮ್ಮ ತಾಲೂಕಿನ ಜನತೆಗಾಗಿ ಅರ್ಪಣೆ ಮಾಡ್ತಾ ಇದ್ದೀವಿ. ಇವತ್ತು ಪ್ರತಿ ಮನೆಗೂ, ಪ್ರತಿ ಊರಿಗೂ, ಪ್ರತಿ ಅಂಗಡಿಗೂ ಕೂಡ ತಲುಪಿಸುವಂತ ಒಂದು ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ನಮ್ಮ ನಾಯಕರ ಒಂದು ಮಾರ್ಗದರ್ಶನ ತಗೊಂಡು ಪ್ರತಿ ಊರಿಗೂ ಅವರ ಮಾರ್ಗದರ್ಶನದಲ್ಲಿ ಯಾರೆಲ್ಲ ಕೊಡಬೇಕು ಅಂತೇಳಿ ಕೊಟ್ಕೊಂಡು ಈ ಒಂದು ಕ್ಯಾಲೆಂಡರ್ ಕೊಡುವುದಲ್ಲದೆ ಮುಂಬರುವ 2025ರ ವರ್ಷ ಈ ತಾಲೂಕಿನ ಜನತೆಗೆ ಶುಭವನ್ನು ತರಲಿ. ಅದೇ ರೀತಿಯಾಗಿ ರೈತಾಪಿ ವರ್ಗದಲ್ಲಿ ಉತ್ತಮವಾದಂಥ ಮಳೆ ಬೆಳೆ ಬರಲಿ, ಜನತೆಗೆ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಆಶೀರ್ವಾದ ಮಾಡಿ ಕಾಂಗ್ರೆಸ್ ಪಕ್ಷ ಈ ತಾಲೂಕಲ್ಲಿ ಮುಂದೆ ಬರೋದಕ್ಕೆ ಒಂದು ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಜನರಲ್ಲಿ ಪ್ರಾರ್ಥಿಸುತ್ತಾ, ಮನೆ ಮನೆಗೂ ಕೂಡ ಈ ಕಾಂಗ್ರೆಸ್ ಪಕ್ಷದ ಒಂದು ಕ್ಯಾಲೆಂಡರ್ ಅನ್ನ ತಲುಪಿಸುವಂತ ಕಾರ್ಯಕ್ರಮ ಮಾಡಿದ್ದೀವಿ. ಈ ರೀತಿ ಯಾವುದೇ ಒಂದು ಹಳ್ಳಿಯನ್ನು ಕೂಡ ಬಿಡದೆ ಎಲ್ಲ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಸೇರಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಈ ಒಂದು ಶುಭಾಶಯಗಳೊಂದಿಗೆ, ಮುಂದಿನ ವರ್ಷ ಶುಭಾಶಯಗಳೊಂದಿಗೆ ನಮ್ಮ ಕೊತ್ತೂರು ಮಂಜುನಾಥ್ ಮತ್ತು ಶಾಸಕರು, ಮಾಜಿ ಶಾಸಕರು ಮುಳಬಾಗಿಲು, ಹಾಲಿ ಕೋಲಾರ ಶಾಸಕರು ಮತ್ತು ಆದಿನಾರಾಯಣ ಇವರ ಒಂದು ಮಾರ್ಗದರ್ಶನದಂತೆ ಇದನ್ನು ಪ್ರತಿ ಗ್ರಾಮಕ್ಕೂ ಕೂಡ ಸೇರಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕುಟುಂಬದ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಕುಟುಂಬ ಸದಸ್ಯರು, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ, ಅವರೆಲ್ಲರಿಗೂ ಕೂಡ ನಿಜವಾಗ್ಲೂ ನಾನು ಆಭಾರಿಯಾಗಿದ್ದೇನೆ. ಏನಂತಂದ್ರೆ ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಬಹಳ ಅಭೂತಪೂರ್ವವಾಗಿ ಯಶಸ್ವಿಯನ್ನು ಮಾಡಿಕೊಟ್ಟಿದ್ದೀರಿ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷದ ಸಂಘಟನೆಯನ್ನು ಮಾಡ್ತಾ ಪಕ್ಷನ ಕಟ್ಟುವಂತ ಒಂದು ಕೆಲಸ ಮಾಡಬೇಕು ಅಂತ ತಮ್ಮೆಲ್ಲರಲ್ಲೂ ಕಳಕಳಿಯಾಗಿ ಪ್ರಾರ್ಥಿಸುತ್ತಾ, ನನ್ನ ಅನಿಸಿಕೆ ಅಂತಂದ್ರೆ ಈಗ ಬೆಳಗಾಮಲ್ಲಿ ನಾಳೆ ನಾಡಿದ್ದು ಕಾಂಗ್ರೆಸ್ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನ ಆದಮೇಲೆ ಕೆಲವು ರಾಜಕೀಯ ಬದಲಾವಣೆಗಳಾಗತ್ತೆ ಅಂತ, ನಿಶ್ಚಲವಾದಂಥ ಬದಲಾವಣೆಗಳಾಗತ್ತೆ ಅಂತ ನನ್ನ ಅನಿಸಿಕೆ ಆಗತ್ತೆ. ಕಾಂಗ್ರೆಸ್ ಪಕ್ಷ ಇನ್ನೂ ಉತ್ತಮವಾಗಿ ಅಭಿವೃದ್ಧಿಯಾಗುವುದಕ್ಕೆ ಮತ್ತು ಜನರನ್ನ ತಲುಪುವಂತ ಒಂದು ಕಾರ್ಯಕ್ರಮಗಳೊಂದಿಗೆ ಬರ್ತಾ ಇದ್ದೀವಿ. ಈ ಕ್ಯಾಲೆಂಡರ್ ಕೂಡ ಏನು ನಮ್ಮ ಸಿದ್ದರಾಮಣ್ಣ ಮತ್ತು DK Shivakumar ಅವರ ನೇತೃತ್ವದಲ್ಲಿನ ಸರ್ಕಾರ 5 ಗ್ಯಾರಂಟಿಗಳು ಕೊಟ್ಟಿದೆಯೋ ಆ 5 ಗ್ಯಾರಂಟಿಗಳನ್ನ ನಮ್ಮ ಅಕ್ಕ ತಂಗಿಯರು ತಾಯಂದಿರು ಜ್ಞಾಪಿಸಿಕೊಳ್ಳುವ ರೀತಿಯಲ್ಲಿ ಅದನ್ನು ಕೂಡ ಮುದ್ರಿಸಲಾಗಿದೆ, ಮುದ್ರಿಸಿದ್ದೀವಿ. ಯಾಕಂತಂದ್ರೆ ಇವತ್ತು ಇಡೀ ಭಾರತ ದೇಶದಲ್ಲಿ ಈ ಒಂದು ಉತ್ತಮವಾದಂತಹ 5 ಗ್ಯಾರಂಟಿಗಳ ಕಾರ್ಯಕ್ರಮ ಯಾವುದೇ ಸರ್ಕಾರ ಕೊಟ್ಟಿಲ್ಲ. ಅಂತ ಒಂದು ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ ಒಂದು ನಮ್ಮ ಸಿದ್ದರಾಮಣ್ಣ ಮತ್ತು DK Shivakumar ಅವರ ನೇತೃತ್ವದ ಸರ್ಕಾರಕ್ಕೆ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ತಾಲೂಕಿನ ಜನತೆಗೆ, ಜಿಲ್ಲೆಯ ಮತ್ತು ರಾಜ್ಯದ ಜನತೆಗೆ ಶುಭವಾಗಲೆಂದು ಹಾರೈಸುತ್ತಾ ಎರಡು ಮಾತು ಮುಗಿಸ್ತೀನಿ. ತಾಲೂಕಿಂದ ಹಿಡಿದು ರಾಜ್ಯ ಮಟ್ಟದವರೆಗೂ ಬದಲಾವಣೆಗಳಾಗತ್ತೆ, ಉತ್ತಮವಾದಂಥ ಬೆಳವಣಿಗೆ ಕಾಂಗ್ರೆಸ್ಗೆ ಆಗತ್ತೆ. ಮನೆ ಬೊಗರು ಕಮಿಟಿದಾಗಿದೆ. ಅಧಿಕೃತವಾಗಿ ಒಂದು ಮೀಟಿಂಗ್ ಆದ್ಮೇಲೆ ನಿಮ್ಮನ್ನೆಲ್ಲ ಕರೆದು ನಮ್ಮ ಬೊಗರು ಕಮಿಟಿಯ 3 ಜನ ಸದಸ್ಯರನ್ನು ಪರಿಚಯ ಮಾಡಿಕೊಟ್ಬಿಟ್ಟು ಜನತೆ ಕೆಲವು ಸಂದೇಶಗಳನ್ನು ಕಳಿಸ್ಬೇಕಾಗಿದೆ. ಏನಂತಂದ್ರೆ ಯಾವ ರೀತಿ ಮಾಡಬೇಕು, 1 ರೂಪಾಯಿ ಖರ್ಚಿಲ್ಲದೆ, ಎಲ್ಲೇ ಆಗಲಿ ಲಂಚ ಅನ್ನೋದಿಲ್ಲದೆ ಜಮೀನನ್ನ ಮಂಜೂರು ಮಾಡುವಂತ ಒಂದು ಕಾರ್ಯಕ್ರಮನ ರೂಪಿಸ್ಕೊಳ್ತಾ ಇದ್ದೀವಿ. ಅದಕ್ಕೆ ನಮ್ಮ 3 ಜನ ಸದಸ್ಯರು ಇದ್ದಾರೆ. ಅವ್ರನ್ನ ಮೊದಲು ಮೀಟಿಂಗ್ ಆದಮೇಲೆ ನಿಮ್ಮನ್ನೆಲ್ಲರನ್ನೂ ಕರೆದು ಅವ್ರನ್ನ ಪರಿಚಯ ಮಾಡಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಡ್ಕೋಬೇಕು ನಿಮ್ಮ ಸಲಹೆಗಳನ್ನು ಪಡೆದು ಆ ಕಾರ್ಯಕ್ರಮ ರೂಪಿಸ್ತೀವಿ. ನಮ್ಮ ದೊಡ್ಡ ರಾಜ್ಯ ಮಟ್ಟದ ನಾಯಕರ ಜೊತೆ ಚರ್ಚೆ ಮಾಡಿದಾಗ ಕೆಲವು ಎಲ್ಲ ಬದಲಾವಣೆಗಳಾಗತ್ತೆ ಅಂತ ಗೊತ್ತಾಗಿದೆ. ಅದಕ್ಕೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾಕಂತಂದ್ರೆ ಕೋಲಾರ ಜಿಲ್ಲೆಯಲ್ಲಿ ನೀವೇ ಮುಳಬಾಗಿಲು ತಾಲೂಕಿನವರ ಮೊದಲಾಗಿ ಇದನ್ನ ಸುದ್ದಿ ಮಾಡಲಿ ಅಂತ.